ಕಬ್ಬಿಗೆ ಕನಿಷ್ಠ ಮೂರು ಸಾವಿರದ ಐದುನೂರು ರು ಬೆಂಬಲ ದರ ನೀಡುವಂತೆ ಆಗ್ರಹಿಸಿ ವಿವಿಧ ರೈತ ಹಾಗೂ ಸಂಘಟನೆಗಳ ಒಕ್ಕೂಟದಿಂದ ನವೆಂಬರ್ ನಾಲ್ಕರಂದು ಅಥಣಿ ಪಟ್ಟಣದಲ್ಲಿ ಸಂಪೂರ್ಣ ಬಂದ್ಗೆ ಕರೆ ನೀಡಲಾಗಿದೆ. ಕಳೆದ ಒಂದು ತಿಂಗಳಿನಿಂದ ಈ ಬೇಡಿಕೆಯನ್ನು ಮುಂದಿಟ್ಟು ಹೋರಾಟ ನಡೆಸುತ್ತಿದ್ದು, ಕಳೆದ ಮೂರು ದಿನಗಳಿಂದ ಗುರ್ಲಾಪುರ ಕ್ರಾಸ್ ಬಳಿ ಪ್ರತಿಭಟನೆ ತೀವ್ರಗೊಂಡಿದೆ. ಒಕ್ಕೂಟದ ಸಂಘಟನೆಗಳು ಇಂದು ಅಥಣಿ ಪಟ್ಟಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸ್ವಯಂ ಪ್ರೇರಿತ ಬಂದ್ಗೆ ಸಾರ್ವಜನಿಕರು, ವ್ಯಾಪಾರಸ್ಥರು ಮತ್ತು ಸಾರಿಗೆ ವಲಯದವರು ಸಹಕಾರ ನೀಡುವಂತೆ ಮನವಿ ಮಾಡಿದ್ದಾರೆ.
ನಾಲಾಯಕ ಮುಖ್ಯಮಂತ್ರಿಗೆ, ನಾಲಾಯಕ ಸಕ್ರೆ ಮಂತ್ರಿಗೆ, ಕಬ್ಬಿನ ರೇಟ್ ಫಿಕ್ಸ್ ಮಾಡಿದ ಮುಖ್ಯಮಂತ್ರಿಗೆ, ಲಪಾಕ್ ಸರ್ಕಾರಕ್ಕೆ.
ಅನ್ಯಾಯವನ್ನು ಖಂಡಿಸಿ ಹಮ್ಮಿಕೊಂಡ ಈ ರೈತ ಹೋರಾಟಕ್ಕೆ ಸಂಪೂರ್ಣ ಅಥಣಿ ಜಿಲ್ಲಾ ಹೋರಾಟ ಸಮಿತಿ ಹಾಗೂ ನಗರದ ವ್ಯಾಪಾರಸ್ಥರು ಸಂಪೂರ್ಣವಾಗಿ ನಾವು ಬೆಂಬಲ ಕೊಡ್ತೇವೆ ಅಂತೇಳಿ ಹೇಳಕ್ ವ್ಯಕ್ತಪಡಿಸ್ತೀವಿ.
ಬರುವ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ದಿನ ಕಬ್ಬಿಗೆ ನ್ಯಾಯಯುತವಾದಂತಹ ಒಂದು ಯೋಗ್ಯವಾದಂಥ ಬೆಲೆಯನ್ನು ಕೊಡಿಸುವ ಸಲುವಾಗಿ ಈಗಾಗಲೇ ನಾವು ಹೆದ್ದಾರಿ ತಡೆಯನ್ನು ಅಥಣಿಯಲ್ಲಿ ಮಾಡಿದ್ದೀವಿ. ಆದರೂ ಕೂಡ ಸರ್ಕಾರ ಆಗಲಿ ಅಥವಾ ಕಾರ್ಖಾನೆಯ ಆಡಳಿತ ಮಂಡಳಿಯವರಾಗಲಿ ಕಣ್ ತೆರೆದಿಲ್ಲ. ಬರುವ ದಿನ ಮಂಗಳವಾರದಂದು ಈ ಒಂದು ರೈತ ಸಂಘದ ವತಿಯಿಂದ ಅಥಣಿಯ ಸಂಪೂರ್ಣ ಬಂದನ್ನು ಕರೆ ಕೊಡುವಂಥ ತೀರ್ಮಾನವನ್ನು ಈಗಾಗಲೇ ನಾವು ಮಾಡಿದ್ದೀವಿ. ಈ ಒಂದು ಬಂದ್ಗೆ ಆ, ಎಲ್ಲ ಸಂಘಟನೆಯ ಎಲ್ಲ ಮುಖಂಡರು ಹಾಗೂ ಆ, ಇನ್ನುಳಿದ ಯಾವುದೇ ರಾಜಕೀಯ ಪಕ್ಷಗಳ ಮುಖಂಡರು ಕೂಡ ಈ ಬೆಂಬಲವನ್ನು ಕೊಡಬಹುದು. ತಾಲೂಕಿನಾದ್ಯಂತ ಇರತಕ್ಕಂಥ ಎಲ್ಲ ಒಂದು ರೈತ ಬಾಂಧವರಿಗೆ ಈ ಮೂಲಕ ನಾವು ವಿನಂತಿಯನ್ನು ಮಾಡ್ತಿದ್ದೀವಿ. ಇದು ಬರೀ ರೈತ ಸಂಘಕ್ಕೆ ಸಂಬಂಧಪಟ್ಟಂತ ಮಾತ್ರ ಹೋರಾಟ ಅಲ್ಲ, ನಮ್ಮ ನಿಮ್ಮ ಅಳಿವು ಉಳಿವಿನ ಪ್ರಶ್ನೆ ಇದೆ. ನಮ್ಮ ಬೆಳೆದಂತ ಬೆಳೆಗೆ ಯೋಗ್ಯವಾದಂತ ಬೆಲೆಯನ್ನ ದೊರಕಿಸಿಕೊಳ್ಳುವಂತ ತಿ- ಒಂದು ಈ ಹೋರಾಟದಲ್ಲಿ ತಾವೆಲ್ಲರೂ ಮನೆಗೊಬ್ಬರಂತೆ ಈ ಹೋರಾಟದಲ್ಲಿ ಬಂದು ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ಏನ ನಮ್ಮ ಬೆಳಗಾವಿ ಜಿಲ್ಲೆ ಒಂದು ಗುರ್ಲಾಪುರ ಕ್ರಾಸ್ನಲ್ಲಿ ಸತತವಾಗಿ ಕಬ್ಬಿನ ಬೆಲೆಗೋಸ್ಕರ ಏನು ನಾವು ಹೋರಾಟನ ನಿರಂತರವಾಗಿ ಹಗಲು ರಾತ್ರಿ ಮಾಡತ್ತೀವಿ. ಯಾವುದೇ ಒಂದು ಶಾಸಕರುಗಳಾಗಲಿ, ಸಚಿವರುಗಳಾಗಲಿ, ಯಾವುದೇ ಒಂದು ರಾಜ್ಯ ಸರ್ಕಾರವಾಗಲಿ ನಮ್ಮ ಕಡೆ ಕಿಂಚತ್ತು ನೋಡುವಂತು, ಕಾರ್ಖಾನೆ ಮಾಲೀಕರು ಸುಖ ನೋಡುವರು, ಆಮೇಲೆ ನಮ್ಮ ಬೆಲೆಗೂ ಏನು ಬೆಲೆ ಕೊಡ್ತೀವಿ ಅಂತ ಹೇಳಿ ನಿಗದಿನೂ ಮಾಡೋರು. ಅದ್ರಗೋಸ್ಕರ ಈಗ ಅದ ಹುನ್ನ ಅದ ಇದ್ರೊಳಗನ ನಾವು ಸಂಪೂರ್ಣವನ್ನು ಅಥಣಿ ತಾಲೂಕನ್ನ ಸಂಪೂರ್ಣ ಬಂದ್ ಮಾಡ್ಬೇಕಂತ ಹೇಳಿ ವಾಹನ ಮತ್ತು ಸರ್ಕಾರಿ ಕಚೇರಿಗಳು ಮತ್ತು ಯಾವುದೇ ಒಂದು ಇಲಾಖೆಗಳು ಸಂಪೂರ್ಣ ಬಂದ್ ಮಾಡಿ ನಾವೊಂದು ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡೋ ಸಲುವಾಗಿ ನಮ್ಮ ಬೆಲೆಗೆ ಪಡೆಯುವಗೋಸ್ಕರ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮಂಗಳವಾರ ಎಲ್ಲ ಸಮಸ್ತ ನಮ್ಮ ಆ, ಅಥಣಿ ತಾಲೂಕಿನ ಸಮಸ್ತ ರೈತ ಬಾಂಧವರು ಭಾಗವಹಿಸಬೇಕು, ಸಂಪೂರ್ಣ ಬೆಂಬಲ ಕೊಡಬೇಕು, ರೈತರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಈ ವಾಹಿನಿ ಮೂಲಕ ಕೇಳ್ಕೊತಾ ಇದ್ದೀನಿ.
ಆ, ನಾಳೆ ದಿನಾಂಕ ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆವರೆಗೂ ಸಂಪೂರ್ಣವಾಗಿ ನಮ್ಮ ಕ ರೈತ ಸಂಘದಿಂದ ನಡೆಸಿರ್ತಕ್ಕಂಥ ಈ ಒಂದು ಅಥಣಿಯ ಸಂಪೂರ್ಣ ಬಂದ್ಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪರವಾಗಿ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸುವುದರ ಜೊತೆಗೆ, ಯಾಕಪ್ಪ ಅಂತಂದ್ರೆ ಇವತ್ತು ರೈತ ಬೆಳೆದಿರ್ತಕ್ಕಂಥ ಬೆಲೆಗೆ ಬೆಂಬಲವಾಗಿ ಬೆಲೆ ಸಿಗ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಗುರ್ಲಾಪುರ ಕ್ರಾಸ್ನಲ್ಲಿ ಮೂರು ದಿನಗಳ ಕಾಲ ಹಗಲು ರಾತ್ರಿ ಎನ್ನದೇ ನಮ್ಮ ಅನ್ನದಾತರು ಹೋರಾಟ ಮಾಡ್ತಾ ಇರಬೇಕಾದ್ರೆ ಇವತ್ತು ಯಾವ ಒಬ್ಬ ಮಂತ್ರಿ ಕೂಡ ಅಲ್ಲಿ ಸುಳಿತಾ ಇಲ್ಲ ಅನ್ನುವ ಒಂದು ನಿಟ್ಟಿನೊಳಗೆ ಇವತ್ತು ಸಂಪೂರ್ಣವಾಗಿ ನಾವು ರೈತರಿಗೆ ಬೆಂಬಲವನ್ನು, ಅನ್ನದಾತರಿಗೆ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಸಂಪೂರ್ಣ ಅಥಣಿ ಬಂದ್ ಮಾಡಲು ನಾವು ಸಹಕಾರ ನೀಡ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ್ತೇನೆ.
ಇವತ್ತು ಕಬ್ಬಿನ ಬೆಲೆ ನಿಗದಿಗಾಗಿ ರೈತ ಸಂಘದವರು ಮಾಡುತ್ತಿರುವ ಹೋರಾಟಕ್ಕೆ ನಮ್ಮ ಸಂಘಟನೆ ವತಿಯಿಂದ ಸಂಪೂರ್ಣವಾದಂಥ ಬೆಂಬಲವನ್ನು ನೀಡ್ತೀವಿ. ನಮ್ಮ ಸಂಘದ ಎಲ್ಲ ಸದಸ್ಯರು ಮತ್ತು ಪದಾಧಿಕಾರಿಗಳನ್ನ ಕರೆದುಕೊಂಡು ಬಂದು ಈ ಒಂದು ಹೋರಾಟದಲ್ಲಿ ನಾವು ಪಾಲ್ಗೊಳ್ತೀವಿ. ಇವತ್ತು ಈಗಾಗಲೇ ನಡೀತಿರುವ ರೈತ ಸಂಘಟನೆಯ ಹೋರಾಟ ಸರ್ಕಾರ ಕಂಡರು ಕಾಣದಂತೆ ಕಣ್ಣು ಮುಚ್ಕೊಂಡು ಕೂತಿದೆ. ಇದನ್ನ ಕಣ್ಣು ತೆರೆಸುವಂತ ಕೆಲಸವನ್ನ ನಾವು ಮಾಡುವಂತ ಹೋರಾ ಈ ಹೋರಾಟದಲ್ಲಿ ಎಲ್ಲ ಸದಸ್ಯರು, ಯುವಕರು ಹಾಗೂ ನಮ್ಮ ಜಯ ಕರ್ನಾಟಕ ಸಂಘಟನೆ ಸಂಪೂರ್ಣವಾಗಿ ನಾವು ಭಾಗವಹಿಸ್ತೀವಿ ಅಂತ ಹೇಳಿ ತಿಳಿಸುತ್ತೇವೆ.